ನೀವು ಯೂಶಲಿ ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕದಲ್ಲಿ ಹುಟ್ಟು ಬೆಳೆದಿದ್ದೀರಾ, ಕನ್ನಡದಲ್ಲಿ ಓದಿದ್ದೀರಾ, ಎಲ್ಲ ಹೌದು. ಆದರೂ ಯೂಶಲಿ ನಿಮ್ಮ ಮನೆಯಲ್ಲಿ ಬಹುಶಃ ಯಾವ ಲ್ಯಾಂಗ್ವೇಜ್ ಮಾತಾಡ್ತಿರೋ ಗೊತ್ತಿಲ್ಲ ನನಗೆ. ಆದರೆ ಕೆಲವ್ರಿಗಿರುತ್ತೆ, ಯಾಕಂದ್ರೆ ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಇವರಿಗೆ ಕನ್ನಡ ಕಲೀಲಿ, ಕನ್ನಡ ಬರುತ್ತಾ ಅಂತೆಲ್ಲ ಕ್ವಶನ್ ಕೇಳ್ತಾ ಇರ್ತಾರೆ. ಆದರೆ ಅವ್ರಿಗೆಲ್ಲ ಗೊತ್ತಿಲ್ಲ ಈ ಸಿನಿಮಾಗೆ ನೀವೇ ಡಬ್ಬಿಂಗ್ ಮಾಡ್ತಿದ್ದೀರಾ ಅಂತ. ಸೊ ಅದ್ರ ಬಗ್ಗೆ, ನಿಮ್ಮ ಕನ್ನಡ ಅಭಿಮಾನ, ಕನ್ನಡ ಭಾಷೆ ಅಭಿಮಾನದ ಬಗ್ಗೆ ನೀವೆರಡು ಮಾತು ಹೇಳಿ.
ಸರ್, ಭಾಷೆ ಪ್ರತಿಯೊಬ್ಬರಿಗೂ ಇರಬೇಕು. ಅಂದರೆ ಭಾಷೆದ ಅಭಿಮಾನ ಹೇಳ್ತಾ ಇದ್ದೆ ನಾನು. ಕೆಲವ್ರಿಗೆ ಹೇಳ್ಕೊಳ್ಳೋಕ್ಕೆ ಭಾಷೆ ಅಭಿಮಾನ ಇದೆ ಅಂತ ಹೇಳ್ತಾರೆ, ಕೆಲವರು ಸುಮ್ಮನೆ ಸುಮ್ಮನೆ ಹೇಳ್ತಾರೆ, ಕೆಲವರು ನಿಜವಾಗ್ಲೂ ಇರುತ್ತೆ. ಬಟ್ ನನಗೆ ಏನು ಅಂದರೆ, ನಾನು ಹುಟ್ಟಿದ್ದು, ಬೆಳೆದಿದ್ದು, ತಿಂದಿದ್ದು ಇಲ್ಲಿದ್ದ ಭೂಮಿ ಇದು, ಇದು ನನ್ನ ನಾಡು, ಇದು ನನ್ನ ತಾಯಿ. ಸೊ ನಾನು ಇಲ್ಲಿಗೆ ಸೀಮಿತ. ಈಗ ನನಗೆ ಬೇರೆ ಭಾಷೆಯಿಂದ ಆಫರ್ಗಳು ಬಂದರೂ ಕೂಡ ನಾನು ಫಸ್ಟ್ ಕೇಳೋದು ಪ್ರಶ್ನೆ ಒಂದೇ ಅಂದರೆ, ನನ್ನ ಕನ್ನಡದಲ್ಲಿ ನೀವು ರಿಲೀಸ್ ಮಾಡ್ತೀರಾ? ಸ್ಟೇಟ್ಸ್ ಕನ್ನಡ ಸಿನಿಮಾ ಇದ್ದರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲ ನಾನು ಬೇಕಾಗಿಲ್ಲ. ಏನಂದರೆ ಎಲ್ಲರೂ ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಟ್ರೆ ನಮ್ಮ ಭಾಷೆಯಲ್ಲಿ ಹೋಗಬೇಕು, ನಮ್ಮ ಇಂಡಸ್ಟ್ರಿಯಲ್ಲಿ ಉಳಿಯುತ್ತೆ. ಸೊ ಅದೊಂದು ಕನ್ಸರ್ನ್ ನನಗೆ. ಆಮೇಲೆ ನಮ್ಮ ಮನೆಯಲ್ಲಿ ಉರ್ದು ಭಾಷೆ ಸ್ವಲ್ಪ ಬಳಸೋದು ಜಾಸ್ತಿ, ಉರ್ದು ಭಾಷೆ ನಾವು ಮಾತಾಡೋದು ನಮ್ಮ ಮನೆಯಲ್ಲಿ. ಸೊ ನನಗೆ ಮುಂಚೆ ನಾನು ಫಸ್ಟ್ ಸಿನಿಮಾ ಟೈಮಲ್ಲಿ ನನಗೆ ಕನ್ನಡ ನಾನು ಅಷ್ಟೊಂದು ಸ್ಪಷ್ಟವಾಗಿ ನಾನು ಮಾತಾಡ್ತಾ ಇರಲಿಲ್ಲ. ಸೊ ಸ್ವಲ್ಪ ಕ್ಲಾಸಸ್ಗಳು ತೊಗೊಂಡೆ, ಫ್ರೆಂಡ್ಸ್ ಮಾಡಿಕೊಂಡೆ, ಯಾರು ಕನ್ನಡ ತುಂಬ ಸ್ಪಷ್ಟವಾಗಿ ಮಾತಾಡ್ತಾರಲ್ಲ ಅವ್ರ ಜೊತೆ ಎಲ್ಲ ಬಾಂಧವ್ಯ ಮಾಡಿಕೊಂಡು ಫ್ರೆಂಡ್ಶಿಪ್ ಮಾಡಿಕೊಂಡು ಹೀಗೆ ಮಾತಾಡ್ತಾ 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 ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆ ಕಾನ್ಫಿಡೆನ್ಸಿಂದನೇ ಈ ಸಿನಿಮಾಗೆ ನಾನು ಡಬ್ಬಿಂಗ್ ಮಾಡಿರೋದು.